ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Vishnu Surya ಮಾತಾಡ್ತಿರೋದು. ಇಲ್ಲಿ ಒಂದು ಮರ ತೋರಿಸ್ತೀನಿ. ಇದು ನೋಡಿರ್ಬೇಕು ನೀವೆಲ್ಲ, ಆಲ್ಮೋಸ್ಟ್ ಅವಾಗಲೇ ನೋಡಿರ್ತೀರ. ಇದನ್ನು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗಿಂದನೂ ತಿಂತಾ ಇದ್ದೋ. ಇದನ್ನು ತುಂಬ ಒಳ್ಳೆ ಹಣ್ಣು, ನಾವು ನೋಡಿದ್ದೀವಿ. ನೋಡಿ ಇಲ್ಲಿದೆ, ಒಂದು ನಿಮಿಷ ತೋರಿಸ್ತೀನಿ. ನಮ್ಮ ಅಂತ ಹಳ್ಳಿ ಹುಡುಗರು ಇರೋರೆಲ್ಲ ತಿಂದಿರ್ತಾರೆ ಆಲ್ಮೋಸ್ಟ್ ಈ ಮರದ್ದು. ನೋಡಿ ಇಲ್ಲಿ ಈಚಲ ಹಣ್ಣು, ಇದು ಇಷ್ಟು ತುಂಬ ಸ್ವೀಟಾಗಿರುತ್ತೆ. ತಗೊಂಡೋಗಿ ಹಣ್ಣು ಮಾಡಿದ್ರೆ ಹಣ್ಣಾಗುತ್ತೆ. ಮನೆಯಲ್ಲಿ ಒಂದೆರಡು ದಿನ ಇಟ್ಟು ಬಿಟ್ಟರೆ ಹಣ್ಣಾಗುತ್ತೆ. ಚೀಲದೊಳಗೆ ಅಥವಾ ಬೇರೆ ಏನಾದ್ರೊಳಗಡೆ ಹಾಕಿಟ್ರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಹಣ್ಣು. ನೋಡಿ ಇಲ್ಲಿದೆಯಲ್ಲ, ಇದು ಈತ್ಲೆ ಹಣ್ಣು ಅಂದ್ಬಿಟ್ಟು ನೋಡಿರ್ಬೇಕು ಆಲ್ಮೋಸ್ಟ್ ನಮ್ಮಂಥ ಹಳ್ಳಿ ಹಳ್ಳಿ ಹುಡುಗರೆಲ್ಲ ಗೊತ್ತಿರುತ್ತೆ. ನೋಡಿ ನೋಡಿ, ಒಂದು ನಿಮಿಷ, ನೋಡಿ ನೋಡಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಇರಲಿ ಅಂತ ಒಂದು ಸಲ ವೀಡಿಯೋ ಮಾಡಿದ್ದೀವಿ. ಚಿಕ್ಕ ಹುಡುಗರಲ್ಲಿದ್ದಾಗ ನಾವು ತುಂಬ ತಿಂತಾಯಿದ್ದೋ ಹಣ್ಣು. ಇದೆಲ್ಲೇ ಇದ್ದರೂ ಸಹ ಬಿಡ್ತಾ ಇರಲಿಲ್ಲ. ಹೋಗೋ ಹುಡ್ಕೋವು, ಹುಡ್ಬಿಟ್ಟು ಬಂದು ಸಂಜೆ ಆಯಿತು ಅಂದರೆ, ಸ್ಕೂಲಿಂದ ಬಂದರೆ ಅವಾಗೆಲ್ಲ ಸಂಜೆ ಆಯಿತು ಅಂದರೆ ಬಂದು ರೋಟಿಗಳ ತಗೊಬಂದು ಕೀಳೋದು, ಕಿತ್ಕೊಂಡೋಗಿ ಮನೇಲಿ ಮಡಗೋದು. ಮಡಗ್ಬಿಟ್ಟು ಚೀಲದೊಳಗೆ ಕಟ್ಟಿ ನೀಟಾಗಿ ಕಟ್ಟಿ ಬಿಟ್ಟರೆ 2 ದಿನ ಬಿಟ್ಟರೆ ಮ್ಯಾಕ್ಸಿಮಮ್ ಸೂಪರಾಗಿ ಹಣ್ಣಾಗುತ್ತೆ. ನೋಡಿ ಇದು ನೋಡೋಕ್ಕೆ ತುಂಬ ಚಿಕ್ಕದಾಗಿದೆ ಸಸಿ. ಹಿತ್ಲು ಮರ ನೋಡಿ ಫುಲ್ ಪುಟ್ಟದಾಗಿದೆ. ನೋಡಿ ಎಷ್ಟು ಹಣ್ಣು ಬಿಟ್ಟಿದೆ ನೋಡಿ. ಇದಿನ್ನ ಕಲರ್ ಬಂದಿಲ್ಲ. ನೋಡಿ ನೋಡಿ, ತುಂಬ ಸಿಂಪಲ್ ಆಗಿದೆ. ಇಷ್ಟು ಸಿಂಪಲ್ ಆಗಿದೆ, ರುಚಿಯಾಗಿದೆ ತುಂಬ. ನೋಡಿ, ಹಾಂ, ತುಂಬ ಚೆನ್ನಾಗಿರುತ್ತೆ ಹಣ್ಣು. ಚಿಕ್ಕ ಹುಡುಗರಲ್ಲಿದ್ದಾಗೆಲ್ಲ ನಾವು ಇದನ್ನೇ ತಿಂತಾ ಇದ್ದಿದ್ದು. ಎಲ್ಲ ಬಿದ್ದಿರುತ್ತೆ, ಎಲ್ಲೂ ಬಿದ್ದಿಲ್ಲ ಇಲ್ಲಿ. ಇಲ್ಲೊಂದು ಎಲೆ ಇದೆ, ಒಂದೇ ಒಂದಿದೆ ಇಲ್ಲಿ. ತುಂಬ ಚೆನ್ನಾಗಿದೆ. ಗೊತ್ತಿರಬೇಕಲ್ಲ ನಿಮಗೆಲ್ಲ.